ಕಾಲದ ಗುರುಕುಲಗಳಲ್ಲಿ ಮ ಒಬ್ಬ ಶಿಷ್ಯನನ್ನು ಶಾರೀರಿಕ, ಮಾನಸಿಕ, ಭಾವನಾತ್ಮಕವಾಗಿ ಅವನು ಧನಾತ್ಮಕ ಹಾದಿಯಲ್ಲಿ ಸಾಗಲಿ ಎಂಬ ಉದ್ದೇಶದಿಂದ ಒಬ್ಬ ಶಿಷ್ಯನಿಗೆ ವಿದ್ಯೆಯನ್ನು ಕಲಿಸಲಾಗ್ತಿತ್ತು. ವಿದ್ಯೆ ಅಂತ ಅಂದರೆ ಅವನ ಮನಸ್ಥಿತಿಯನ್ನು ನೋಡಿ ಅವನು ಯಾವ ರೀತಿ ವಿದ್ಯೆಯನ್ನು ಕಲಿತರೆ ಅವನಿಗೆ ಮುಂದೆ ಸಹಾಯ ಆಗುತ್ತೆ ಮತ್ತು ಈಸಿಯಾಗಿ ಅವನು ಕಲಿಬಲ್ಲ ಅನ್ನೋದನ್ನು ಒಬ್ಬ ಗುರು ಶಿಷ್ಯನಲ್ಲಿ ನೋಡಿ ಆ ರೀತಿ ವಿದ್ಯೆಯನ್ನು ಅವರಿಗೆ ಅವರಿಗೆ ಶಿಷ್ಯನಿಗೆ ಕಲಿಸಿ ಕೊಡ್ತಾಯಿದ್ರು. ಒಬ್ಬ ಮಗುವನ್ನು ನೋಡಿದ ತಕ್ಷಣ ಗುರುವಿಗೆ ಗೊತ್ತಾಗ್ಬಿಡ್ತಿತ್ತು, ಈಗ ಈ ಶಿಷ್ಯ ಯಾವ ರೀತಿ ಇದ್ದಾನೆ, ಅವನ ಮನಸ್ಸಿನ ಸ್ಥಿತಿ ಏನು, ಅವನ ಸ್ವಭಾವ ಏನು ಅಂತ. ಯಾವಾಗ ಅವನಲ್ಲಿ ಒಂದು ಕಾಮ ಕ್ರೋಧಾದಿಗಳು, ನೆಗೆಟಿವ್ ಸ್ವಭಾವಗಳು ಡೆವಲಪ್ ಆಗ್ತಾ ಇದ್ದಾವೆ ಅಂತ ಗುರುವಿಗೆ ಅನ್ನಿಸ್ತಾ ಇತ್ತು, ಆವಾಗ ಅವನಿಗೆ ವಿವಿಧ ರೀತಿಯಲ್ಲಿ ಪನಿಷ್ಮೆಂಟ್ ಕೊಟ್ಟು, ಅದು ಪ್ರೀತಿಯಿಂದ ಹೇಳೋದಾಗಿರ್ಬೋದು ಅಥವಾ ಹೊಡೆದು ಬೈದು ಈ ಥರ ಬೇರೆ ಬೇರೆ ಪನಿಷ್ಮೆಂಟ್ ಕೊಟ್ಟು ಅವನನ್ನು ತಿದ್ದಲಾಗ್ತಾ ಇತ್ತು. ಗುರುವಿಗೆ ಪ್ರತಿ ಒಬ್ಬ ಶಿಷ್ಯ ಮುಖ್ಯ ಆಗಿರ್ತಿದ್ದ. ಯಾಕಂತಂದರೆ ಅಲ್ಲೇ ಅವರವನ್ನ ಒಂದು ಯಾವ ರೀತಿ ಮಾಡೆಲ್ ಬೇಕಾಗಿದೆ ಒಂದು ಸ್ವಸ್ಥ ಸಮಾಜಕ್ಕೆ, ಆ ರೀತಿ ಅಲ್ಲೇ ಮಾಡಿಬಿಡ್ತಿದ್ರು ಗುರುಕುಲಗಳಲ್ಲಿ. ಅವನನ್ನು ಸುಂದರವಾದ ಒಂದು ಮೂರ್ತಿಯನ್ನಾಗಿ ನಿರ್ಮಾಣ ಮಾಡಿಬಿಡ್ತಿದ್ರು. ಯಾವಾಗ ಗುರುವಿಗೆ ಅನ್ನಿಸ್ತಿತ್ತು ಈ ಶಿಷ್ಯ ಈಗ ಎಲಿಜಿಬಲ್ ಆಗಿದ್ದಾನೆ, ಹೊರಗಿನ ಸಮಾಜಕ್ಕೆ ಹೋಗಿ ಇವನು ಒಂದು ಒಳ್ಳೆ ಕಾರ್ಯವನ್ನೇ ಮಾಡಬಲ್ಲ ಅಂತ ಯಾವಾಗ ಗುರುವಿಗೆ ಅನ್ನಿಸ್ತಾ ಇತ್ತು, ಅವಾಗೇ ಶಿಷ್ಯನನ್ನು ಗುರುಕುಲದಿಂದ ಅವರು ಹೊರಗಡೆ ಕಳಿಸ್ತಾ ಇದ್ರು. ಆದರೆ ಸ್ನೇಹಿತರೆ, ಈಗ ಈ ಕಾಲದಲ್ಲಿ ಅಂಥ ಗುರುಕುಲಗಳು ಇಲ್ಲ. ಗುರುಗಳು ಕೂಡ ಬಹಳ ಕಡಿಮೆ ಆಗಿದ್ದಾರೆ. ಪ್ರತಿ ಒಂದು ಮನೆ ಗುರುಕುಲ ಆಗೋ ಅಗತ್ಯ ಈಗಿದೆ. ತಂದೆ ತಾಯಿಗಳು, ಮನೆಯಲ್ಲಿರೋ ಹಿರಿಯರು ಗುರುಗಳಾಗಬೇಕು. ಯಾಕಂದರೆ ಸಣ್ಣ ಮಕ್ಕಳಲ್ಲೇ ನಾವು ನೋಟಿಸ್ ಮಾಡಬಹುದು ಅವ್ರ ಮನಸ್ಥಿತಿ ಯಾವ ರೀತಿ ಬೆಳೀತಾ ಇದೆ, ವೃದ್ಧಿ ಆಗ್ತಾ ಇದೆ, ಯಾವ ಸ್ವಭಾವಗಳನ್ನು ಅವರು ಬೆಳೆಸ್ಕೊಳ್ತಾ ಇದ್ದಾರೆ, ಅಥವಾ ಅವರಿಗೆ ಯಾವ ವಿದ್ಯೆ ಕಲಿಸ್ಕೊಡೋದ್ರಿಂದ ಅವ್ರಿಗೆ ಕೂಡ ಸಹಾಯ ಆಗುತ್ತೆ, ನಾಳೆ ಸಮಾಜಕ್ಕೆ ಕೂಡ ಅದರಿಂದ ಒಂದು ಪಾಸಿಟಿವ್ ವೇ ಒಳಗೆ ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ನಾವು ಮಕ್ಕಳಲ್ಲಿ ನೋಟಿಸ್ ಮಾಡಬಹುದು. ಇದನ್ನು ಇದು ತಂದೆ ತಾಯಿಗಳ ಕರ್ತವ್ಯ ಆಗಿದೆ. ಇದನ್ನು ನಾವು ಅರ್ಥಕೊಳ್ಳೋಣ, ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಧನ್ಯವಾದ.